Sir.
ದಾದಾ ಇಲ್ಲಿ ನಿಮಗೆ ಸಾಕಷ್ಟು ಜನ ಪೊಲೀಸ್ ಆಫೀಸರ್ಸು ಫ್ರೆಂಡ್ಸ್ ಆಗಿರ್ತಾರೆ. ಸೊ ಅವ್ರು ಯಾರಾದರೂ ಸಿನಿಮಾ ನೋಡೇ ನೋಡಿರ್ತಾರೆ. ಒಬ್ಬರಾದರೂ ಯಾರಾದರೂ ಫೋನ್ ಮಾಡಿ ತುಂಬ ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಕೊಟ್ಟಿದ್ದುಂಟ?
ಒಂದು ಇಬ್ಬರು ಮೂರು ಜನ ನೋಡಿದ್ದಾರೆ, ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ. ಆ್ಯಂಡ್ 1ನೇ ತಾರೀಕಲ್ವ, 1ನೇ ತಾರೀಕು ಆಲ್ಮೋಸ್ಟ್ ಒಂದು ಇಡೀ ದೊಡ್ಡ ಸ್ಕ್ರೀನ್ ನನಗೆ ಕೇಳಿಬಿಟ್ಟು ಫುಲ್ ಬ್ಲಾಕ್ ಮಾಡಿಸ್ಕೊಂಡಿದ್ದಾರೆ ಸರ್. ಸಂಪೂರ್ಣ ಪೊಲೀಸ್ ಫ್ಯಾಮಿಲಿ ಅವರೆಲ್ಲರೂ ನೋಡಬೇಕು ಅಂತ ಆಸೆ ಪಟ್ಟು, ಆ್ಯಂಡ್ ಎಲ್ಲಿವರೆಗೆ ಅಂದರೆ ಇನ್ವೈಟ್ ಮಾಡೋಕ್ಕೋಸ್ಕರ ನನಗೆ ಕರೆದಿಲ್ಲ. ಅವ್ರು ಹೇಳಿದ್ದು ಇಷ್ಟೇ, ಬಹಳ ಒಬ್ಬರು ದೊಡ್ಡ ಅಧಿಕಾರಿ ಫೋನ್ ಮಾಡಿ ನನಗೊಂದು ಶೋ ಅರೇಂಜ್ ಮಾಡಿ ಅಂತಂದರು. ನಾನು ಶೋ ಅರೇಂಜ್ ಮಾಡಿಕೊಟ್ಟಿದ್ದೀನಿ. ಕರೆಯೋದು ಮಾಡೋದು ಹಾಸ್ಪಿಟಾಲಿಟಿ ಸಂಪೂರ್ಣ ನಂದು ಸುದೀಪ್ ಅವರೇ. ಇದು ನಾನು ಮಾಡಲೇಬೇಕು, ನಾನು ಸಿನಿಮಾ ನೋಡ್ಕೊಂಬಂದಿದ್ದೀನಿ, I want to show to many people ಅಂದ್ಬಿಟ್ಟು ಅವ್ರು ಅರೇಂಜ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಸರ್. 1ನೇ ತಾರೀಕು ನೋಡ್ತಾ ಇದ್ದಾರೆ ಅವರೆಲ್ಲ.
So nice to hear.
Sudeep sir.
ಮತ್ತೊಂದಷ್ಟು ಕಲಾವಿದರನ್ನ ನಾವು ಪದೇ ಪದೇ ನೋಡ್ತಾ ಇದ್ದೀವಿ, ನಮ್ಮ ಕಲಾವಿದರು ಇಲ್ಲಿರ್ತಕ್ಕಂಥವ್ರು. ಆದರೆ ಸಿನಿಮಾದಲ್ಲಿ ರೆಡಿನ್ ಕಿಂಗ್ಸ್ಲಿ ಮತ್ತು ಇಳವರಸು ಸರ್ ಇದ್ದಾರೆ. ಸೊ ಅವ್ರನ್ನ ನಾವು ಪದೇ ಪದೇ ಮೀಟ್ ಮಾಡಿಲ್ಲ, ಅವ್ರು ಬಂದೂ ಇಲ್ಲ ಇಲ್ಲಿಗೆ. ಸೊ ಅವರಿಬ್ಬರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಸರ್.
I think ನಮ್ಮ ಸಿನಿಮಾದಲ್ಲಿ one of the main success of the ಸಿನಿಮಾಗೆ ಒಂದು ಮೇನ್ ಸಕ್ಸಸ್ಫುಲ್ ಕಾರಣ ಏನು, ಸಕ್ಸಸ್ಗೆ ಕಾರಣ ಏನಂದರೆ ಇದರಲ್ಲಿ ಆದಂಥ ಕಾಸ್ಟಿಂಗ್ ಸರ್. I think ನಮ್ಮ ಸಿನಿಮಾದ ಯಾವುದೇ ಸಿನಿಮಾ ಸರ್, ಒಂದು ಕಾಸ್ಟಿಂಗ್ ಕರೆಕ್ಟ್ ಆದರೆ 25% ಗೆದ್ದಂಗೆ ನಾವು. ಮಿಕ್ಕಿದ್ದು DOP ಅದು ಇದು ಎಡಿಟಿಂಗ್ ಅಂತ ಅನ್ಕೊಳ್ಳೋಣ. ಕಾಸ್ಟಿಂಗ್ ನಮ್ಮ ಸಿನಿಮಾದಲ್ಲಿ ಅದ್ಭುತವಾಗಿ ಮಾಡಿದ್ದಾರೆ ನಿರ್ದೇಶಕರು. ಆ್ಯಂಡ್ ಪ್ರತಿಯೊಬ್ಬರು ಇವ್ರದ್ದೆಲ್ಲಾರ್ದು ಫೋಟೋಗಳು ಬಂದಾಗ ನನಗೆ ಬಂದು ಕೇಳೋರು, ಇವರು ಓಕೆನಾ ಸರ್, ಇವ್ರನ್ನ ಮಾಡಿದ್ದೀವಿ ಅವ್ರನ್ನ ಮಾಡಿದ್ದೀವಿ ಅಂತ. ಸಿ, ನನಗೆ actually I'm least worried about all that sir. ನನಗೆ ಗೊತ್ತಿರೋದು ನಾವು ನಿರ್ದೇಶಕರನ್ನ ನಂಬಬೇಕು, ಅಲ್ಲಿಗೆ ಬಿಟ್ಟು ಬಿಡಬೇಕು, ಎಲ್ಲಾದರೂ ಮೂಗ್ ತುರ್ಕಕ್ಕೆ ಹೋಗ್ಬಾರ್ದು. ನಾನು ಯಾವತ್ತೂ ಅದನ್ನು ಮಾಡಲ್ಲ. ನಿಮಗೆ ಓಕೆನಾ? ಓಕೆ, ಹಾಕೊಳ್ಳಿ ಸರ್. ಅವ್ರ ಬಗ್ಗೆ ಕೇಳೋದು, ಒಳ್ಳೆ ಕಲಾವಿದರು ಹಾಕೊಳ್ಳಿ ಸರ್. ಏನಕ್ಕಂತಂದರೆ ಸರ್, ಸಿನಿಮಾ ಜವಾಬ್ದಾರಿ ನನ್ನ ಬಹಳ ಧೈರ್ಯದಿಂದ ನಾನು ನನ್ನ ಭುಜದ ಮೇಲೆ ತೊಗೊಂಡು ಹೋಗ್ತೀನಿ ಸರ್. ನನಗೆ ಅದು ಅಷ್ಟು ಆಗಕ್ಕೆ ಮಾಡೋಕ್ಕಾಗಿಲ್ಲ ಅಂದರೆ ನಾನು ಇಲ್ಲಿದ್ದೇ ವೇಸ್ಟ್. ಮಿಕ್ಕಿದ್ದು ಕಲಾವಿದರು, ಯಾರಾದರೂ ಕಲಾವಿದರೆ ನಮ್ಮ ಸಿನಿಮಾದಲ್ಲೂ ಎಲ್ಲ ಬರೀ ಹೆಸರಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ ಸರ್. ಅಂಥ ಸಿನಿಮಾಗಳಿದ್ರೆ ಓಕೆ. ಈ ಥರ ಸಿನಿಮಾದಲ್ಲಿ ನೀವು ಒಂದು ಆ್ಯಕ್ಟರ್ನ ನೋಡಿಬಿಟ್ಟು ಓ ಇವ್ರು ಇಂಥದ್ದೇ ಕ್ಯಾರೆಕ್ಟರ್ ಅಂದ್ಕೊಳ್ಳೋದಕ್ಕಿಂತ ಒಂದು ಒಳ್ಳೆ ಕಾಸ್ಟಿಂಗ್ ನೋಡಿಬಿಟ್ಟು ಓ ಇಂಥ ಪಾತ್ರ ಅಂತ ಹೋಗ್ತಾ ಹೋಗ್ತಾ ಅರ್ಥ ಆಗೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ ಇಂಥ ಕಥೆಯಲ್ಲಿ. And I think they have done very well. Ilavarasan sir ಒಟ್ಟಿಗೆ ನಾನು ಫಸ್ಟ್ ಟೈಮ್ ಕೆಲಸ ಮಾಡಿದ್ದು, very very good actor. And ನಾನು ಕಿಂಗ್ಸ್ಲಿ ಅಲ್ಲ, ಅವರೊಟ್ಟಿಗೆ ಜಾಸ್ತಿ ಮಾಡೋಕ್ಕೆ ಸಿಕ್ಕಿಲ್ಲ, ಯಾಕಂದ್ರೆ ಅವ್ರು ಮಾತೆತ್ರ ನಮ್ಮ ಡಿಕ್ಕೇಲಿ ಕೂತಿರೋರು. ಸೊ ಸಪ್ರೇಟಾಗಿ ತೆಗೆದಿದ್ದಾರೆ ಶಾರ್ಟ್ಸ್ ಇವರು. ಅವರೊಟ್ಟಿಗೆ ಅಷ್ಟು ಸಿಕ್ಕಲಿಲ್ಲ. ಬಟ್ ಆನ್ the spot ಮಾತಾಡ್ಬೇಕಾದ್ರೆ is a very funny man and very good human being. ಇಳವರಸನ್ನು ತುಂಬ ಒಳ್ಳೆಯವರು ಸರ್. ಅಂದರೆ ನಮಗೆ ಅವರೊಟ್ಟಿಗೆ ಜಾಸ್ತಿ ಪಳಗಕ್ಕೆ ಅವಕಾಶ ಸಿಗಲಿಲ್ಲ, ಯಾಕಂದರೆ ಸಂಯುಕ್ತ ಅವ್ರನ್ನ ಬಿಡ್ತಾನೆ ಇರಲಿಲ್ಲ.
ಅವ್ರ ಮಾತೆತ್ರ ಸೈಡಿಗೆ ಕರ್ಕೊಂಡು 1,000 ಕ್ವಶನ್ ಕೇಳಿ ಕೇಳಿ ಆ ಮನುಷ್ಯ ಸೆಟ್ ಬಿಟ್ಟು ಓಡೋಗಿಲ್ಲ ಸರ್. ಆ್ಯಕ್ಚುಲಿ ಆ ರೇಂಜಿಗೆ ಇವ್ರು ಕಾಟ ಕೊಟ್ಟಿದ್ದಾರೆ. ಸೊ ನಮ್ಮ ಹತ್ರ ಮಾತಾಡೋಕ್ಕಷ್ಟು ಅವಕಾಶ ಸಿಕ್ಕಿಲ್ಲ. ಸಿಕ್ಕಿರೋಷ್ಟು ಟೈಮಲ್ಲಿ ತುಂಬ ಒಳ್ಳೆ ವ್ಯಕ್ತಿ ಸರ್. ಮಿಕ್ಕಿದ ಅವ್ರಿಗೆ ಕೇಳಿ, ಅವ್ರು ಹೇಳ್ತಾರೆ.